ನನಗೆ ಮೊದಲನೇ ಪ್ರಶ್ನೆ ಇರ್ತಕ್ಕಂಥ ಪೊಲ್ಯೂಷನ್ ಡಿಪಾರ್ಟ್ಮೆಂಟ್ಗೂ ಇದಕ್ಕೇನು ಸಂಬಂಧ ಇದೆ ಅಂತ ನಾನು. ಇದೇನು ಫ್ಯಾಕ್ಟ್ರಿನಾ? ಇಲ್ಲೇನೋ ಬಹಳ ಅನಾರೋಗ್ಯಕರವಾದ ಹೊಗೆ ಸೂಚುವಂತ ಕೆಲಸ ನಡೀತಾ ಇದೆಯಾ? ಅಂತ ಫ್ಯಾಕ್ಟ್ರಿಗಳು ಬೇಕಾದಷ್ಟು ಇವೆಯಲ್ಲ, ಅವುಗಳನ್ನು ಮೊದಲು ಮುಚ್ಚಲಿಕ್ಕಾಗಲಿಲ್ಲ ಇವ್ರಿಗೆ. ಅಲ್ಲಿ ಮಾತ್ರ ಅಡ್ಜಸ್ಟ್ಮೆಂಟು. ಇಲ್ಲೇನಿದೆ? ಇದು ಒಂದು ಮನೆಯಲ್ಲಿ ನಡೆಯತಕ್ಕಂಥ ಚಟುವಟಿಕೆ ಅಂತಂದ್ರೆ ಮನೆ ಮನೆಗೂ ನಾವು ಇನ್ನು ಮೇಲೆ ಏನು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡಿಂದ ಸರ್ಟಿಫಿಕೇಟ್ ತಗೋಬೇಕಾ? ಮನೆ ಮನೆಯವರು ತಗೋಬೇಕಾ? ಅಂದ್ರೆ ಸರ್ಕಾರದ ಕ್ರಮ ನೇರವಾಗಿ ಜನರಿಗೆ ಗೊತ್ತಾಗ್ತದೆ. ಇದು ಸುದೀಪ್ ಅವರನ್ನ ಟಾರ್ಗೆಟ್ ಮಾಡಿರೋದು. ರಾಜಣ್ಣವರನ್ನ ಟಾರ್ಗೆಟ್ ಮಾಡಿ ಆಯ್ತು, ನಾಗೇಂದ್ರ ಅವ್ರನ್ನ ಟಾರ್ಗೆಟ್ ಮಾಡಿ ಆಯ್ತು, ಈಗ ನೀವು ಸುದೀಪ್ ಅವ್ರನ್ನ ಟಾರ್ಗೆಟ್ ಮಾಡಿದ್ದೀರಿ ಅಂದ್ರೆ ಯಾರನ್ನ ಮಾಡಿದ್ದಾರೆ ಅಂತ ತಿಳ್ಕೊಳ್ಳಿ. ಇದು ಜನಾಂಗೀಯ ಟಾರ್ಗೆಟ್ ಕೂಡ ಆಗ್ತದೆ. ಎಚ್ಚರದಿಂದ ಇರ್ತಕ್ಕಂಥದ್ದು ಒಳ್ಳೆಯದು. ಜನ ಇಂಥದ್ದನ್ನು ಸಹಿಸ್ಕೊಳ್ಳೋದಿಲ್ಲ. ನೆಟ್ಟು ಬೋಲ್ಟು ಯಾರಿಗೆ ನೀವು ಟೈಟ್ ಮಾಡ್ಲಿಕ್ಕೆ ಹೊರಟಿದ್ದಾರೋ ಅವರೆಲ್ಲರೂ ಸೇರಿ ಸರ್ಕಾರಕ್ಕೆ ನೆಟ್ಟು ಬೋಲ್ಟು ಟೈಟ್ ಮಾಡೋ ಕಾಲ ಹತ್ರ ಬಂದಿದೆ ಅಂತ ನನಗನ್ಸುತ್ತೆ. ಈ ಏನೋ ಈ ಟ್ರೈನಿ ಡಾಕ್ಟರ್ಸ್ ಮಾತ್ರನೇ ನಮ್ಮನ್ನ ಚಿಕಿತ್ಸೆ ಮಾಡ್ತಾರೆ, ಸೀನಿಯರ್ಗಳು ನಮ್ಮನ್ನು ನೋಡೋದಿಲ್ಲ ಅನ್ನೋದು ಒಂದು ಬಂದಿತ್ತು. ಔಷಧಿಗಳು ಸರಿಯಾಗಿ ಕೊಡೋದಿಲ್ಲ ಅಂತ ಒಂದು ಬಂದಿತ್ತು. ಡಾಕ್ಟರ್ಗಳು ಯಾರಿದ್ದಾರೋ ಅವರು ಸಮಯಕ್ಕೆ ಸರಿಯಾಗಿ ಬರೋದಿಲ್ಲ ಅಂತ ಬಂದಿತ್ತು. ಆಮೇಲೆ ದೂರದಿಂದ ಬಂದವ್ರನ್ನ ನೆಗ್ಲೆಕ್ಟ್ ಮಾಡ್ತಾರೆ ಅನ್ನೋದಿತ್ತು. ಹೀಗೆ ಹಲವು ಕಂಪ್ಲೇಂಟ್ ನನಗೆ ಬಂದಿದ್ದರ ಕಾರಣದಿಂದಾಗಿ ಇವತ್ತು ನಾನು ಇಲ್ಲಿಗೆ ಬರೋದಾಗಿದೆ. ಇನ್ನು ನಾನು ಬೇರೆ ಬೇರೆ ಆಸ್ಪತ್ರೆಗಳು ಇದೆಯಲ್ಲ ಬೆಂಗಳೂರಿನಲ್ಲಿ, ಯಾಕಂತಂದ್ರೆ ಇಲ್ಲಿ ಬರ್ತಕ್ಕಂಥ ದೇವರುಗಳು, ಇದು ಏನು ಪೇಷಂಟ್ಗಳು, ಈ ಡಾಕ್ಟರ್ಗಳೇ ನಮಗೆ ದೇವರು ಅಂತ ಬರೋದವರು ಅಲ್ವೇ? ಆ ಕಾರಣದಿಂದ ಅಂಥವರಿಗೆ ಮೋಸ ಅನ್ಯಾಯ ಆಗಬಾರ್ದು, ಅವರ ನಂಬಿಕೆಗೆ ದ್ರೋಹ ಆಗಬಾರ್ದು. ಆ ಕಾರಣದಿಂದ ಆ ಬಡವರನ್ನ ರಕ್ಷಣೆ ಮಾಡ್ತಕ್ಕಂಥ ಕೆಲಸ ನಮ್ಮ ಸರ್ವರದ್ದು ಆಗ್ತದೆ. ಆ ಕಾರಣದಿಂದ ನಾವು ಬಂದ್ವಿ.
ಸರಿ, ಬಿಗ್ ಬಾಸ್ಗೆ
ಇವತ್ತು ವಿಕ್ಟೋರಿಯಾ ಆಸ್ಪತ್ರೆಗೆ ಕೆಲವು ದೂರುಗಳು ನನ್ನ ಕಡೆಗೆ ಬಂದ ಕಾರಣದಿಂದ ಖುದ್ದು ನಾನೇ ಹೋಗಿ ವೀಕ್ಷಣೆ ಮಾಡಬೇಕು ಅಂತೇಳಿ ಇವತ್ತು ಆಸ್ಪತ್ರೆಗೆ ಬಂದೆ. ನನ್ನ ಜೊತೆಯಲ್ಲಿ IPS retired Bhaskar ಅವರಿದ್ದಾರೆ. ಇಲ್ಲಿಯ ವೈದ್ಯಾಧಿಕಾರಿ ನನ್ನ ದೀಪಕ್ ಅವರಿದ್ದಾರೆ. ದೀಪಕ್ ಅವರು, ಇನ್ನೂ ಅನೇಕ ನಮ್ಮ ಮಿತ್ರರೆಲ್ಲ ನಮ್ಮ ಜೊತೆಯಲ್ಲಿ ಬಂದಿದ್ದಾರೆ.
ವಿಷಯ ಇಷ್ಟೇ, ಇಲ್ಲಿ ಬರ್ತಕ್ಕಂಥ ಯಾರೇ ರೋಗಿಗಳು, ಯಾವುದೇ ರೋಗಗಳಿದ್ರು ಅವರಿಗೆ ಇದು ಬಿಟ್ಟರೆ ಇದಕ್ಕಿಂತ ಕಡಿಮೆ ಬೆಲೆಯಲ್ಲಿ ಸಿಗ್ತಕ್ಕಂಥದ್ದು ಬೇರೆ ಎಲ್ಲೂ ಇರೋದಿಲ್ಲ. ಯಾಕೆಂದರೆ ಸರ್ಕಾರಿ ಆಸ್ಪತ್ರೆ. ವೈದ್ಯರು ಅವರನ್ನು ಸರಿಯಾಗಿ ನೋಡಿಕೊಂಡು ಅವರ ಕಾಯಿಲೆಗಳನ್ನು ವಾಸಿ ಮಾಡ್ತಾರೆ ಅಂತಕ್ಕಂಥ ನಂಬಿಕೆಯಿಂದ ಬರ್ತಾರೆ. ಇಲ್ಲಿ ಬರ್ತಕ್ಕಂಥವರು ಸಂಪೂರ್ಣ ಹೆಚ್ಚು ಕಡಿಮೆ ಎಲ್ಲ ಬಡವರೇ ಇರ್ತಾರೆ. ಹಣ ಉಳ್ಳವರು ಪ್ರೈವೇಟ್ ಹಾಸ್ಪಿಟ್ಲ್ಗಳಿಗೆ ಹೋಗ್ತಾರೆ. ಎಂತಹ ಕಾಯಿಲೆ ಇದ್ದರೂ ಅಲ್ಲಿ ನಮಗೆ ವಾಸಿ ಮಾಡ್ಬೋದು ಅಂತ ಅಲ್ಲಿ ಹೋಗ್ತಾರೆ, ಯಾಕಂದರೆ ಅವ್ರಿಗೆ ಶಕ್ತಿ ಇದೆ. ಇಲ್ಲಿ ಬರ್ತಕ್ಕಂಥ ಜನರಿಗೆ ಯಾವುದೇ ರೀತಿಯ ಶಕ್ತಿ ಇರೋದಿಲ್ಲ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಪರಿಶಿಷ್ಟ ಜಾತಿ ವರ್ಗಗಳಿಗೆ ಇಲ್ಲಿ 1 ಲಕ್ಷದವರೆಗೆ ಒಬ್ಬ ವ್ಯಕ್ತಿ ಟ್ರೀಟ್ಮೆಂಟ್ ಕೊಡುವಾಗ ಅವರಿಗೆ ಫ್ರೀ ಇದೆ. ಇನ್ನು ಯಾರು BPL card ಇದೆ ಅವರಿಗೂ ಕೂಡ ಫ್ರೀ ಇದೆ. APL card ಇರ್ತಕ್ಕಂಥವ್ರು ಯಾರಾದರೂ ಬಂದಾಗ ಅವರಿಗೆ ಒಂದು 10%, 15, 20% ಚಾರ್ಜ್ ಮಾಡ್ತಾರೆ ಅಂತಕ್ಕಂಥದ್ದನ್ನು ನಾನು ಕೇಳಿದ್ದೇನೆ. ಆದರೆ ಔಷಧಿಗಳಲ್ಲಿ ಕೊರತೆ ಇದೆ ಅಂತಕ್ಕಂಥದ್ದನ್ನು ನಾನು ಗಮನಿಸಿದ್ದೇನೆ. ಸುಮಾರು 70-75% ಔಷಧಿಗಳು ಸಿಗ್ತವೆ. ಇನ್ನು ಉಳಿದವುಗಳನ್ನು ಸರ್ಕಾರ ಒದಗಿಸಬೇಕಾಗಿದೆ, ಅದರ ಕೊರತೆ ಇದೆ. ಸರ್ಕಾರಕ್ಕೆ ನಾನು ಆಗ್ರಹ ಪಡಿಸ್ತೇನೆ, ಸರ್ಕಾರಿ ಆಸ್ಪತ್ರೆಗಳಲ್ಲಿ ಯಾವುದೇ ರೀತಿಯ ಔಷಧಿಗಳ ಕೊರತೆ ಎದ್ದು ಕಾಣಬಾರದು. ಯಾಕೆ ಅಂತಂದರೆ ಇಲ್ಲಿಗೆ ಬರ್ತಕ್ಕಂಥ ಬಡವರು ಔಷಧಿ ಅಂಗಡಿಗಳಲ್ಲಿ ಹೋಗಿ ಕೊಳ್ಳುವ ಶಕ್ತಿ ಅವರಿಗೆ ಇರೋದಿಲ್ಲ. ಆದ್ದರಿಂದ ಅದನ್ನು ಸೂಕ್ಷ್ಮವಾಗಿ ಸರ್ಕಾರ ಗಮನಿಸಬೇಕು. ಮತ್ತು ವೈದ್ಯರ ಕೆಲವು ಕೊರತೆಗಳು ಎದ್ದು ಕಾಣ್ತದೆ. ಅವರನ್ನು ಕೇಳುವಾಗ ನಮ್ಮ ದೀಪಕ್ ಅವರು ಹೇಳಿದರು, ಈಗಾಗಲೇ ಅವರು ಏನು ಶುಶ್ರೂಷೆ ಕೊಡ್ತಾರೋ ಕೆಲವು ಭಾಗಗಳಲ್ಲಿ ನಾವು ಗಮನಿಸಿದ್ದು, ಈ ಸೀನಿಯರ್ ಡಾಕ್ಟರ್ಸು ಪೇಷಂಟ್ಗಳನ್ನು ಸರಿಯಾಗಿ ನೋಡೋದೇ ಇಲ್ಲ ಅಂತ ಕಂಪ್ಲೇಂಟ್ ಇತ್ತು. ಆದರೆ ಅವರನ್ನು ಕೇಳಿದಾಗ ನಮ್ಮ ಮುತುವರ್ಜಿಯಲ್ಲೇ ಎಲ್ಲ ನಡೆಯುತ್ತೆ, ಆದರೆ ಅವರು ಯಾರು ಇಲ್ಲಿ ಟ್ರೈನಿಂಗಿಗೆ ಬಂದಿರ್ತಾರೆ, MBBS ಮಾಡ್ತಿರ್ತಾರೆ, ಅವರಿಗೆ ನಾವು ಪಾಠ ಹೇಳುವ ಸಂದರ್ಭದಲ್ಲಿ ಅವರನ್ನ ಜೊತೆಯಲ್ಲಿ ಇಟ್ಕೊಳ್ತೀವಿ, ಆದರೆ ಅವರಿಗೆ ಚಿಕಿತ್ಸೆ ಕೊಡ್ತಕ್ಕಂಥವರು ನಾವೇ. ಅವರು ನಮ್ಮ ಜೊತೆಯಲ್ಲಿ ಇರ್ತಾರೆ ಅಷ್ಟೇ. ಅದು ಯಾಕಂತಂದ್ರೆ ಅವರಿಗೆ ಟ್ರೈನ್ ಅಪ್ ಮಾಡಲಿಕ್ಕೆ ನಾವು ಇದು ಮಾಡ್ತೇವೆ.
ಹೀಗೆ ತುಂಬ ಸೀನಿಯರ್ ಡಾಕ್ಟರ್ಗಳು ಕೆಲವು ಸಾರಿ ಇಲ್ಲಿಂದ ಬೇರೆ ಬೇರೆ ಆಸ್ಪತ್ರೆಗಳಿಗೆ ಹೊರಟೋಗ್ಬಿಡ್ತಾರೆ. ಆ ರೀತಿ ಸರ್ಕಾರ ಬೇರೆ ಬೇರೆ ಕಡೆ ಹೋಗೋದನ್ನು ತಡೆಯೋದು ಬಹಳ ಉಚಿತ ಅಂತ ನನಗನ್ನಿಸುತ್ತೆ. ಯಾಕೆಂತಂದ್ರೆ ಇಲ್ಲಿ ಬರ್ತಕ್ಕಂಥ ಅನಾರೋಗ್ಯ ಪೀಡಿತ ಜನರನ್ನ ಕಾಪಾಡ್ತಕ್ಕಂಥದ್ದು, ಯಾಕೆಂದ್ರೆ ಅವರಿಗೆ ಸೀನಿಯಾರಿಟಿ ಇರ್ತದೆ, ಗೊತ್ತಿರ್ತದೆ. ಆ ಕಾರಣದಿಂದ ಅವರನ್ನ ಹೊರಗಡೆ ಬಿಡದೆ ಇರತಕ್ಕಂಥದ್ದು ಒಳ್ಳೆಯದು. ಮತ್ತು ಡಾಕ್ಟರ್ಗಳ ಕೊರತೆ ಆಗದಿದ್ದಂಗೆ ಅದನ್ನು ಸರ್ಕಾರ ನೋಡ್ಕೊಳ್ಬೇಕು. ಮತ್ತೆ ಸೆಕೆಂಡರಿ ಸ್ಟಾಫ್, ಇವಾಗ ನರ್ಸ್ ಇರ್ಬೋದು, ಬೇರೆ ಬೇರೆಯವರು ಆ ಇದರಲ್ಲಿ ಸಂಪೂರ್ಣ ಸ್ವಲ್ಪ ಕೊರತೆ ಇದೆ, ಎದ್ದು ಕಾಣ್ತದೆ ಇಲ್ಲಿ. ಆ ಕಾರಣದಿಂದ ಅದನ್ನು ಸರಿದೂಗಿಸ್ತಕ್ಕಂಥ ಕೆಲಸವನ್ನು ಕೂಡ ಮಾಡಬೇಕು. ಔಷಧಿಗಳು ಈಗ ಒಂದು ದೀಪಕ್ ಅವರು ಹೇಳಿದರು, ಯಾವ ಔಷಧಿ ತುರ್ತು ಬೇಕಾಗಿರುತ್ತೋ ಅದು ಇಲ್ಲಿ ಸಿಗಲಿಲ್ಲ ಅಂತಂದರೆ ಹೊರಗಡೆಯಿಂದ ನಾವೇ ಖರೀದಿ ಮಾಡಿ ಕೂಡ ಕೊಡ್ತೇವೆ ಅಂತ ಕೂಡ ಹೇಳಿದ್ದಾರೆ. ಆದರೆ ಹೊರಗಡೆ ಖರೀದಿ ಮಾಡಲಿಕ್ಕೆ ಅವರಿಗೆ ಅವಕಾಶಗಳು ಕೆಲವು ಸಾರಿ ಇಲ್ಲದೇ ಇದ್ದಾಗ ಅವುಗಳನ್ನು ಅದರಿಂದಾಗಿ ವಂಚಿತರಾಗ್ತಾರೆ ಪೇಷಂಟ್ಸ್. ಅದಾಗದೇ ಇರೋ ರೀತಿ ಸರ್ಕಾರ ಗಮನ ವಹಿಸಬೇಕು. ಆಮೇಲೆ ಸ್ವಚ್ಛತೆಗೆ ಮಾನ್ಯತೆ ಹೆಚ್ಚು ಕೊಡಬೇಕು. ಕೆಲವು ಸಂದರ್ಭಗಳಲ್ಲಿ ನಾನು ಗಮನಿಸಿದ್ದು ಸ್ವಲ್ಪ ಸ್ವಚ್ಛತೆಯ ಕೊರತೆ ಇದೆ, ಅದನ್ನು ಇನ್ನೂ ಹೆಚ್ಚು ಮಾಡಬೇಕು. ಯಾಕಂತಂದರೆ ರೋಗ ರುಜಿನಗಳು ಹರಡ್ತಕ್ಕಂಥ ಇದು ಇಲ್ಲಿ ಶುಶ್ರೂಷೆ ಕೊಡ್ತಕ್ಕಂಥ ಜಾಗದಲ್ಲಿ ಹರಡ್ತಕ್ಕಂಥ ಕೆಲಸ ಆಗಬಾರ್ದು ಅನ್ನೋದು ನಾನು ಗಮನಿಸಿದ್ದೇನೆ. ಸೊ ಅದರಿಂದಾಗಿ ಅನೇಕ ವಿಚಾರಗಳನ್ನು ನನಗೇನೇನು ಕಂಪ್ಲೇಂಟ್ಗಳು ಬಂದಿದೆಯೋ ಅದನ್ನು ಈಗ ಪರಿಶೀಲನೆ ಮಾಡಿದ್ದೇವೆ. ಅದರ ಜೊತೆಯಲ್ಲಿ ಇನ್ನೊಂದೆರಡು ಕಡೆ ನಾನು ಪರಿಶೀಲನೆ ಮಾಡಿ ಇದರ ಬಗ್ಗೆ ಸರ್ಕಾರಕ್ಕೆ ಗಮನ ಸೆಳೆಯತಕ್ಕಂಥ ಕೆಲಸವನ್ನು ಕೂಡ ನಾನು ಮಾಡ್ತೇನೆ.